ಛೀ, ಇಷ್ಟೊತ್ತಾದ್ರೂ ಯಾಕೆ ನನ್ ಪ್ರೇಮ್ ಬರ್ಲಿಲ್ಲ? ಯಾವಾಗ್ಲೂ ನನ್ಕಿಂತ ಮುಂಚೆನೆ ಬಂದ್ ಕಾಯ್ತಾ ಇದ್ರು, ಇವತ್ತ್ಯಾಕೆ ಇಷ್ಟೊತ್ತಾದ್ರೂ ಬರ್ಲಿಲ್ವೋ ಏನೋ. ಓ ಪ್ರೇಮ್ ಬಂದ್ರ? ಯಾವಾಗ್ಲೂ ನನ್ಕಿಂತ ಮುಂಚೆನೆ ಬಂದ್ ಕಾಯ್ತಿದ್ರಿ ತಾನೆ, ಯಾಕಿವತ್ತು ನಾನು ಇಲ್ಲೊಬ್ಳು ನಿಮ್ಗೋಸ್ಕರ ಕಾಯ್ತಿರ್ತೀನಿ ಅನ್ನೋದು ನಿಮ್ಗೆ ನೆನಪೇ ಇಲ್ಲ ಅನ್ಸುತ್ತೆ.
ಕಾದಿದೆ ಎಲ್ಲಿ ಬಹು ತಂಪಾಗಿ ಇದೆಯಲ್ಲ ರನ್ನ.
ಹೋಗಿ, ನೀವು ತಮಾಷೆ ಮಾಡ್ಬೇಡಿ, ಸಾಕು ನಿಲ್ಸಿ ನಿಮ್ ತಮಾಷೆನ. ನಾನು ನಿಮ್ಗೋಸ್ಕರ ಕಾಯ್ತಿದ್ದೆ ಅಂದೆ.
ಓಹೋ ಹಾಗೋ, ನಿನ್ನನ್ನು ನಾನು ಮರೆತಿದ್ದರೆ ತಾನೆ ನಿನ್ನ ನೆನಪಾಗು. ನನ್ನ ಉಸಿರಿನ ಪ್ರತಿ ಉಸಿರಾಟದಲ್ಲೂ ನೀನಿರುವೆ, ನಾನಿಡುವ ಪ್ರತಿ ಹೆಜ್ಜೆಯಲ್ಲೂ ನಿನ್ನ ನೆನಪೇ ನನ್ನನ್ನು ನೆರಳಂತೆ ಹಿಂಬಾಲಿಸುತ್ತಿದೆ ಅಂದಾಗ.
ಸಾಕ್ ಸಾಕು, ನೀವೊಬ್ರು ಮಾತಿನ ಮಲ್ಲ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಅದರಲ್ಲೂ ನೀವೊಬ್ಬರು ಹೋರಾಟಗಾರ, ಆದರ್ಶ ವ್ಯಕ್ತಿ. ನೀವು ತುಂಬಾ ಬ್ಯುಸಿ ಇರ್ತೀರಪ್ಪ, ನಮ್ಮನ್ನ ಭೇಟಿಯಾಗಕ್ಕೆ ನಿಮ್ಗೆ ಸಮಯನೇ ಸಾಕಾಗಲ್ಲ ಅಲ್ವಾ?
ನಿಜ ರನ್ನ, ರಾಜ್ಯ ಮಟ್ಟದ ಎಲ್ಲ ಸಂಘಟನೆಗಳ ಸಭೆ ಇತ್ತು. ಎಲ್ಲರೂ ಸೇರಿ ನಮ್ಮ ಈ ಭಾಗದ ನೀರಾವರಿ ಯೋಜನೆಗಾಗಿ ಉಗ್ರ ಹೋರಾಟ ಕೈಗೊಳ್ಳಲು ತೀರ್ಮಾನಕ್ಕೆ ಬರಲಾಯಿತು. ಅಷ್ಟೆಲ್ಲ ಜವಾಬ್ದಾರಿ ನನ್ನ ಮೇಲಿರುವಾಗ ಅದನ್ನೆಲ್ಲ ಮುಗಿಸಿಕೊಂಡು ಬರಲು ಕೊಂಚ ಸಮಯವಾಯಿತು. ಹೌದು, ಈ ನನ್ನ ಹೃದಯ ದೇವಿ ನನಗಿಂತ ಮೊದಲೇ ಬಂದು ಕಾಯುವುದನ್ನು ಕಂಡರೆ ಏನೋ ವಿಶೇಷವಿದೆ ಎಂದೆನಿಸುತ್ತಿದೆ.
ಹಾಗೇನಿಲ್ಲ ಪ್ರೇಮ್.
ಹಾ ಹಾ, ನಾನ್ ನಂಬಲ್ಲ. ಪ್ರೀತಿಸಿದ ಹುಡುಗಿಗಾಗಿ ಅರ್ಧ ಗಂಟೆ ಮುಂಚೆಯೇ ಬಂದು ಚಡಪಡಿಸುತ್ತಾ ಅವಳು ಬರುವ ದಿಕ್ಕನ್ನೇ ನೂರು ಬಾರಿ ನೋಡುವ ಕೆಲಸ ನಮ್ಮಂತ ಹುಡುಗರದು. ಕಾಯುವ ಹುಡುಗರನ್ನು ಕಾಯಿಸಿ ಕಾಯಿಸಿ ಸುಮ್ಮನೆ ಸತಾಯಿಸಿ ಸ್ವಲ್ಪ ತಡವಾಗಿ ಬಂದರೆ ಕಣ್ಣಲ್ಲೇ ಸಾಯಿಸಿ ಬೆರಳ ತುದಿಯಲ್ಲೇ ಕುಣಿಸುವ ಕಾರ್ಯ ನಿಮ್ಮಂತ ಚೆಲುವೆ ಇರೋದು. ಹೀಗಿರುವಾಗ ಈ ದಿನ ಈ ನನ್ನ ಚೆಲುವೆ ಚಂದ್ರಮನಿಗೆ ಕಾಯುವ ಚಕೋರಿಯ ಹಾಗೆ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುವುದನ್ನು ಗಮನಿಸಿದಾಗ ಯಾವುದೋ ವಿಷಯಕ್ಕೆ ಪೀಠಿಕೆ ಇದು ಅಂತ ನನಗೆ ಗೊತ್ತಾಗಿ ಹೋಗಿದೆ.
ಅಬ್ಬ, ನೀವು ತುಂಬಾ ನಿಪುಣರು ನೋಡಿ. ಅಂದ ಹಾಗೆ ನಿಮ್ಗೋಸ್ಕರ ನಾನೇನು ಕಾಯ್ತಾನೆ ಇದ್ದಿದ್ದು ನಿಜ, ಆದ್ರೆ
ಹಣೆಯ ಗೆರೆ ಓದುವ ಹಣೆಯ ಗೆರೆ ಓದುವ ಗೋಜಿಗೆ ನಾನೇಕೆ ಹೋಗಲಿರನ್ನ? ಈ ನಿನ್ನ ಸುಂದರ ಕಂಗಳೇ ನಿನ್ನ ಮನಸ್ಸಲ್ಲಿ ಮೂಡಿರುವ ಪ್ರಶ್ನಾರ್ಥಕ ಚಿಹ್ನೆಯನ್ನು ನಿಚ್ಚಳವಾಗಿ ತೋರಿಸುವ ಕನ್ನಡಿಯಾಗಿದೆ.
ನಿಜ ಪ್ರೇಮ್, ನಿಮ್ಮ ಮಾತು ನೂರಕ್ ನೂರು ಸತ್ಯ ನಿಮ್ಮ ಮಾತು. ಅಂದ ಹಾಗೆ ನನ್ನ ಮನಸ್ಸೇಕೋ ಆತಂಕದ ಗೂಡಾಗಿದೆ. ಶಾಂತ ಸಾಗರದಲ್ಲಿ ತೇಲಾಡುತ್ತಿರುವ ನಮ್ಮಿಬ್ಬರ ಪ್ರೇಮ ಯಾವುದೋ ಬಿರುಗಾಳಿಗೆ ಸಿಕ್ಕು ಸಿಕ್ಕು ತೇಲಾಡುವ ಹಾಗೆ ಮುನ್ಸೂಚನೆ ನನಗೆ ನೀಡುತ್ತಿದೆ. ನನ್ನ ಎದೆ ಏಕೋ ಭಯದ ಗೂಡಾಗಿ ಅನುಕ್ಷಣವೂ ಆತಂಕದ ಕಾಡುತ್ತಿದೆ.
ಧೈರ್ಯ ತಗೋರನ್ನ. ಪ್ರೀತಿಸಿದ ಪ್ರೀತಿಸಿದ ಮೇಲೆ ಮನದ ಆತಂಕವನ್ನು ದೂರ ಸರಿಸಿ ನಿರಾತಂಕವಾಗಿರುರನ್ನ. ಬಿರುಗಾಳಿ ಬೀಸಿದರು, ಕೆಂಡದ ಮಳೆ ಸುರಿದರು, ಈ ಭೂಮಿಯೇ ಬಿರಿದರು, ಆಕಾಶವೇ ಕಳಚಿದರು.
ನಾನು ಮಾತ್ರ ನಿನ್ನ ಕೈ ಬಿಡಲಾರೆ. ನನ್ನ ಹೃದಯದ ಧಮನಿ ಧಮನಿಯಲ್ಲಿ ಹರಿವ ನೆತ್ತರು ಕೂಡ ಕೂಗಿ ಕೂಗಿ ಹೇಳುತ್ತಿದೆ, ರನ್ನ ರನ್ನ ಎಂದು. ಹೀಗಿರುವಾಗ ನಮ್ಮ ಒಲವಿನ ಪಯಣಕ್ಕೆ ಅಡ್ಡಿಯೇ ಇಲ್ಲ. ನೀನು ನಿಶ್ಚಿಂತೆಯಿಂದಿರು ರನ್ನ.
ಹೇಗೆ ನಿಶ್ಚಿಂತೆಯಿಂದ ಇರಲಿ ಪ್ರೇಮ್? ನನ್ನ ಮಾವ ನನ್ನ ಮದುವೆ ವಿಚಾರ ಮನೆಯಲ್ಲಿ ಮಾತನಾಡುತ್ತಿದ್ದಾರೆ. ಅವರ ಮುಂದೆ ನಮ್ಮಿಬ್ಬರ ಪ್ರೇಮದ ವಿಚಾರ ಹೇಳುವ ಧೈರ್ಯ ನನಗಿಲ್ಲ. ನೋಡಿ, ನೀವೇ ಇದಕ್ಕೊಂದು ಪರಿಹಾರ ಹುಡುಕಿಕೊಡಿ. ನನಗೇಕೋ ಭಯವಾಗುತ್ತಿದೆ.
ಧೈರ್ಯ ತಗೋರನ್ನ. ಪ್ರೀತಿಸಿದ ಮೇಲೆ ಎಂಥ ಪರೀಕ್ಷೆಗಾದರೂ ನಾವು ಸಿದ್ಧವಾಗಿರಬೇಕು. ಅದು ಅನಿವಾರ್ಯ ಕೂಡ. ನಮ್ಮ ಪ್ರೀತಿಗೆ ನಿಮ್ಮ ಮಾವಂದಿರೇ ಆಗಲಿ ಯಾರೇ ಆಗಲಿ ವಿರೋಧ ಮಾಡಿದವರನ್ನೇ ವಿರೋಧಿಸಿ ನಿನ್ನ ಕೈ ಹಿಡಿಯುತ್ತೇನೆ. ನನ್ನ ಮಾತಲ್ಲಿ ನಂಬಿಕೆ ಇಡು ರನ್ನ.
ನಂಬಿಕೆ ಇದೆ ಪ್ರೇಮ್, ನಂಬಿಕೆ ಇದೆ. ನೀವೆಂತ ಆದರ್ಶ ವ್ಯಕ್ತಿ, ನೀವೆಂತ ಪರಿಶುದ್ಧ ವ್ಯಕ್ತಿ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನಂಬಿಕೆ ಇಟ್ಟಿದ್ದೆ ತಾನೆ. ನೋಡಿ, ನಮ್ಮಿಬ್ಬರ ಪ್ರೀತಿ ದೂರಾಗದೆ ಎಂದು ಬೇರಾಗದೆ ಇಬ್ಬರು ಜೊತೆ ಜೊತೆಗಿರಬೇಕೆನ್ನುವುದೇ ನನ್ನ ಆಸೆ. ಈ ಒಂದೇ ಒಂದು ಆಸೆಯನ್ನ ಈಡೇರಿಸಿದರೆ ಅಷ್ಟೇ ಸಾಕು.
ನೋಡರನ್ನ, ನಮ್ಮನ್ನಗಲಿಸಲು ಈ ಜಗತ್ತಿನ ಯಾವ ದುಷ್ಟ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ನನಗೆ ನೀನು, ನಿನಗೆ ನಾನು, ಹೀಗೆ ಜೀವನದ ಕೊನೆಯವರೆಗೂ. ಅಷ್ಟೇ ಯಾಕೆ, ಈ ಜೀವನದ ನಂತರವೂ ಪ್ರತಿ ಜನ್ಮದಲ್ಲೂ ನಾವಿಬ್ಬರು ಪ್ರೇಮಿಗಳಾಗಿ ಹುಟ್ಟೋಣ. ನೀನೇ ಹೇಳಿದಂತೆ ಈ ನನ್ನ ಹೃದಯವೆಂಬ ಮರ್ಯಾದೆಯ ಮಂದಿರದಲ್ಲಿ ನೆಲೆಸಿರುವ ಪ್ರೇಮ ದೇವತೆ ನೀನು. ಈ ನನ್ನ ಅಂತರಂಗದ ಮಾತು ಈ ನಿಸರ್ಗದಾಣವಾಗಿಯೂ ಸತ್ಯ.
ಹಬ್ಬ, ನನ್ನ ಮನಸ್ಸಿಗೆ ಇವಾಗ ಸಮಾಧಾನ ಆಯ್ತು. ಇನ್ನು ಮುಂದೆ ನಾನು ನೆಮ್ಮದಿಯಿಂದ ನಿದ್ದೆ ಮಾಡ್ತೀನಿ. ಆರಾಮಾಗಿ ಓದಿ ವಿದ್ಯಾಭ್ಯಾಸ ಮುಗಿಸಿ ಆಮೇಲೆ ನಿಮ್ಮ ತೋಟಕ್ಕೆಯಲ್ಲಿ ಬಂದಿಯಾಗಿ ನಿಮ್ಮ ತಾಯಿ ಹಾಗೆ ನಿಮ್ಮನ್ನ ಜೋಪಾನ ಮಾಡ್ತೀನಿ. ಈ ಮಾತು ನಮ್ಮ ಪ್ರೇಮದಣಿಗೂ ಸತ್ಯ.
ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗುವಲ್ಲದೆಯ ಚಂದ್ರನಿಲ್ಲದೆ.
ಹೃದಯವಾದ ದೇಗುಲ ಪ್ರೀತಿಯೇ ದೇವರು, ಹೃದಯವಾದ ದೇಗುಲ ಪ್ರೀತಿಯೇ ದೇವರು. ಕಾಯವಾದ ಮನಸ ಕಾಯವಾದ ಮನಸ.